ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು ನಾರ್ತ್ ಇಂಡಿಯಾ ಸ್ಪೆಷಲ್ ಅಕ್ಕಾ ಮಸೂರ್ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಅಕ್ಕಾ ಮಸೂರ್ ಮಾಡಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ ಚನ್ನಂಗಿ ಒಂದು ಬಟ್ಲಾ ತಗೊಂಡಿದ್ದೇನೆ ನೋಡ್ರಿ. ಆಮೇಲೆ ಉಳ್ಳಾಗಡ್ಡಿ ಒಂದೆರಡು ಸಣ್ಣ ಹೆಚ್ಕೊಂಡಿದ್ದೇನೆ, ಟೊಮ್ಯಾಟೊ ಎರಡು ಹೆಚ್ಕೊಂಡಿದ್ದೇನೆ ಸಣ್ಣಂಗಿ. ಆಮೇಲೆ ಖಾರದ ಪುಡಿ ಒಂದು ಚಮಚ ತಗೊಂಡಿದ್ದೀನಿ, ಅರಿಶಿನ ಒಂದು ಅರ್ಧ ಚಮಚ ತಗೊಂಡಿದ್ದೇನೆ, ಉಪ್ಪು ಒಂದು ಅರ್ಧ ಚಮಚ ತಗೊಂಡಿದ್ದೀನಿ, ಜೀರಿಗೆ ಒಂದು ಚಮಚ ತಗೊಂಡಿದ್ದೀನಿ, ಧನಿಯಾ ಪುಡಿ ಒಂದು ಚಮಚ ತಗೊಂಡಿದ್ದೇನೆ, ಜೀರಿಗೆ ಪುಡಿ ಅರ್ಧ ಚಮಚ ತಗೊಂಡಿದ್ದೇನೆ, ಗರಂ ಮಸಾಲ ಒಂದು ಚಮಚ ತಗೊಂಡಿದ್ದೇನೆ. ಆಮೇಲೆ ಅಲ್ಲ ಹಿಂಗೆ ಸಣ್ಣ ಹೆಚ್ಕೊಂಡಿದ್ದೇನೆ ನೋಡ್ರಿ. ಆಮೇಲೆ ಬೆಳ್ಳುಳ್ಳಿನೂ ಸಣ್ಣ ಹೆಚ್ಕೊಂಡಿದ್ದೇನೆ. ಆಮೇಲೆ ದಾಲ್ಚಿನ್ನಿ ಒಂದೆರಡು ತುಕಡಿ, ಆಮೇಲೆ ನಾಲ್ಕು ಏಲಕ್ಕಿ ಬೇಕಾಗ್ತಾವು, ಪುಲಾವ್ ಎಲೆ ಒಂದೆರಡು ಬೇಕಾಗ್ತೈತಿ, ಆಮೇಲೆ ಎಣ್ಣೆ ಬೇಕು ಮತ್ತು ಕೊತ್ತಂಬರಿ ಬೇಕು. ಬರ್ರೀಗ ಅಕ್ಕಾ ಮಸೂರ್ ಹೆಂಗೆ ಮಾಡೋದಂತ ನೋಡೋಣ. ವೀಕ್ಷಕರೇ, ಒಂದು ಬೌಲ್ ತೊಗೊಂಡಿದ್ದೇನೆ, ಅದ್ರಾಗೀಗ ಇವು ಚೆನ್ನಾಗಿ ಕಾಳು ಹಾಕೊಳ್ಳೋಣ. ಆಮೇಲೆ ಒಂದು ಗ್ಲಾಸ ನೀರು ಹಾಕಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಇವ ನೀರ್ನ್ಯಾಗ ನೆನೀಲಿ. ಇವು ನೆನೆಯೋ ತನಕ ಏನು ಮಾಡೋಣ, ನಾವು ಒಗ್ಗರ್ಣೆ ಮಾಡ್ಕೊಳ್ಳೋಣ ಬರ್ರಿ. ವೀಕ್ಷಕರೇ, ಚನ್ನಂಗಿ ಕಾಳು ನೆನೆಯೋ ತನಕ ಚನ್ನಂಗಿಗೆ ಒಗ್ಗರ್ಣೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಮೊದ್ಲ ಗ್ಯಾಸ್ ಹೊತ್ಕೊಳ್ಳೋನು, ಆಮೇಲೆ ಕುಕ್ಕರ್ ಇಡೋನು. ಕುಕ್ಕರ್ನ್ಯಾಗ ಏನು ಮಾಡೋದಂದ್ರೆ ರೀ, ನಾಲ್ಕು ಚಮಚ ಎಣ್ಣೆ ಹಾಕ್ಕೊಳ್ಳೋನು. ಈಗ ಎಣ್ಣೆ ಸ್ವಲ್ಪ ಕಾಯಿಲಿ, ಕಾಯಾನ ಅದಕ್ಕೆ ಜೀರಿಗೆ ಅದು ಹಾಕ್ಕೊಳ್ಳೋಣ. ವೀಕ್ಷಕರೇ, ಎಣ್ಣೆ ಕಾದೈತಿ. ಈಗ ಏನು ಮಾಡೋಣ, ನಾಲ್ಕು ಏಲಕ್ಕಿ ಹಾಕೋನು ಎಣ್ಣೆದಾಗ. ಆಮೇಲೆ ಎರಡು ದಾಲ್ಚಿನ್ನಿ ತುಕಡಿ ಹಾಕ್ಕೊಳ್ಳೋನು, ಆಮೇಲೆ ಒಂದು ಚಮಚ ಜೀರಿಗೆ ಹಾಕೋನು, ಆಮೇಲೆ ಪುಲಾವ್ ಎಲೆ ಒಂದು ಎರಡು ಹಾಕ್ಕೊಳ್ಳೋನು. ಈಗ ಒಂದು ಸ್ವಲ್ಪ ಎಲ್ಲ ಫ್ರೈ ಮಾಡೋನು. ನೋಡ್ರಿ, ಜೀರಿಗೆ ಎಲ್ಲ ಫ್ರೈ ಆಗ್ಯಾವ. ಈಗ ಇದ್ರಾಗ ಏನು ಮಾಡೋನು, ಉಳ್ಳಾಗಡ್ಡಿ ಹಾಕೋನು ಸಣ್ಣ ಹೆಚ್ಚಿದ್ದ. ಆಮೇಲೆ ಅಲ್ಲದ ತುಕಡಿ ಹಾಕೊಳ್ಳೋನು. ಆಮೇಲೆ ಬೆಳ್ಳುಳ್ಳಿನೂ ಹಿಂಗೆ ತುಕಡಿ ಮಾಡ್ಕೊಂಡಿದ್ದೇನ್ರಿ, ಅದು ಹಾಕೊಳ್ಳೋನು. ಆಮೇಲೆ ಚಲೋದಂಗ ಫ್ರೈ ಮಾಡೋಣ ನೋಡ್ರಿ, ಸ್ವಲ್ಪ ಉಳ್ಳಾಗಡ್ಡಿ ಕೆಂಪಾಗುವಂಗ ಹುರ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲೇ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗ್ಯಾವ. ಈಗ ಏನು ಮಾಡೋನು, ಟೊಮ್ಯಾಟೊ ಹಾಕೊಳ್ಳೋನು ಸಣ್ಣ ಹೆಚ್ಚಿದ್ದ. ಅದನ್ನು ಇದ್ರಾಗ ಒಗ್ಗರ್ಣಿದಾಗ ಚಲೋದಂಗೆ ಮಿಕ್ಸ್ ಮಾಡ್ಕೊಂಡು. ವೀಕ್ಷಕರೇ, ಉಳ್ಳಾಗಡ್ಡಿ ಟೊಮ್ಯಾಟೊ ಎಲ್ಲ ಚಲೋದಂಗೆ ಫ್ರೈ ಆಗೈತಿ. ಈಗ ಇದ್ರಾಗ ಮಸಾಲ ಹಾಕೊಳ್ಳೋಣ ಬರ್ರಿ. ಈಗ ಎಲ್ಲ ಮಸಾಲೆನ ಈಗ ಅರಿಶಿನ ಹಾಕೋಣ ಒಂದು ಅರ್ಧ ಚಮಚ, ಆಮೇಲೆ ಖಾರದ ಪುಡಿ ಒಂದು ಚಮಚ ಹಾಕೊಳ್ಳೋನು, ಆಮೇಲೆ ಧನಿಯಾ ಪುಡಿ ಒಂದು ಚಮಚ ಹಾಕೊಳ್ಳೋನು, ಜೀರಿಗೆ ಪುಡಿ ಒಂದು ಅರ್ಧ ಚಮಚ ಹಾಕೊಳ್ಳೋನು, ಗರಂ ಮಸಾಲ ಒಂದು ಚಮಚ ಹಾಕೊಳ್ಳೋನು ನೋಡ್ರಿ. ಆಮೇಲೆ ಉಪ್ಪು ಒಂದು ಚಮಚ ಹಾಕೊಳ್ಳೋನು. ಈಗ ಎಲ್ಲ ಇದನ್ನ ಚಲೋದಂಗ ಮಿಕ್ಸ್ ಮಾಡ್ಕೊಳ್ಳೋನು ನೋಡ್ರಿ. ವೀಕ್ಷಕರೇ ನೋಡ್ರಿ, ಎಲ್ಲ ಮಸಾಲೆ ಮಿಕ್ಸ್ ಆಗೈತಿ. ಈಗ ಏನು ಮಾಡೋನು, ಲೋ ಫ್ಲೇಮ್ ಮ್ಯಾಗ ಒಂದು ಎರಡು ನಿಮಿಷ ಇದನ್ನ ಫ್ರೈ ಮಾಡೋನು ಬರ್ರಿ. ವೀಕ್ಷಕರೇ, ಮಸಾಲೆ ಎಲ್ಲ ಕುದ್ದತ್ ನೋಡ್ರಿ ಮಸ್ತಾಗಿ. ಈಗ ಏನು ಮಾಡೋನು, ನೆನೆಸಿದ್ದ ಚೆನ್ನಾಗಿ ಮಸಾಲೆದಾಗ ಹಾಕೊಳ್ಳೋನು.
ಅದನ್ನು ಚಲೋದಂಗೆ ಮಿಕ್ಸ್ ಮಾಡೋಣ ನೋಡ್ರಿ ಮಸಾಲೆದಾಗ. ವೀಕ್ಷಕರೇ, ಚೆನ್ನಾಗೆಲ್ಲ ಮಸಾಲೆದಾಗ ಚೆನ್ನಾಗಿ ಮಿಕ್ಸ್ ಆಗೈತೆ ನೋಡ್ರಿ. ಮತ್ತು ಮಸಾಲೆ ವಾಸನೆನೂ ಗಮ್ ಅಂತ ಬರತೈತಿ. ಈಗ ಏನು ಮಾಡೋಣ, ಇದ್ರಾಗ ಮೂರು ಬಟ್ಲ ನೀರು ಹಾಕ್ಕೊಳ್ಳೋಣ ನೋಡ್ರಿ. ಒಂದು ಬಟ್ಲ ಚನ್ನಂಗಿ ತೊಗೊಂಡಿದ್ದೇನ್ರಲ್ಲ, ಅದಕ್ಕೆ ಮೂರು ಬಟ್ಲ ನೀರು ಹಾಕ್ಕೊಳ್ಳೋನು. ಇದೆಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಏನು ಮಾಡೋದಂದ್ರೆ ಕುಕ್ಕರ ಮುಚ್ಚಳ ಹಾಕಿ ನಾಲ್ಕು ಸೀಟಿ ತೆಗಿಬೇಕು ನೋಡ್ರಿ. ಈಗ ಮೀಡಿಯಮ್ ಫ್ಲೇಮ್ ಮೇಲೆ ನಾಲ್ಕು ಸೀಟಿ ತಕ್ಕೊಳ್ಳೋನು. ಈಗ ವೀಕ್ಷಕರೇ, ನಾಲ್ಕು ಸೀಟಿ ಆಗ್ಯಾವ ನೋಡ್ರಿ ಕುಕ್ಕರ್ದು. ಮತ್ತು ಈಗ ಪ್ರೆಷರನ್ನು ಇಳ್ದೈತಿ. ಪ್ರೆಷರ್ ಇಳ್ಯಾನ ಕುಕ್ಕರ್ ತೆಗಿಬೇಕು. ಈಗ ಏನು ಮಾಡೋನು, ಕುಕ್ಕರ್ ತೆಗೆದು ನೋಡೋನು. ನೋಡ್ರಿ ಎಷ್ಟು ಮಸ್ತ್ ಆಗೈತಿ, ನೋಡ್ದಣ ಎಷ್ಟು ಇದು ಅನ್ಸತೈತಿ ನೋಡ್ರಿ. ಇದೆಲ್ಲ ಚಲೋದಂಗೆ ಮಿಕ್ಸ್ ಮಾಡೋನು. ಮತ್ತೀಗ ಇದ್ರ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋನು. ಮತ್ತು ಎಲ್ಲ ಮಿಕ್ಸ್ ಮಾಡಿ ನೋಡ್ರಿ, ಅಕ್ಕ ಮಸೂರ ರೆಡಿ ಆಗೈತಿ. ಈಗ ಇದನ್ನ ಸರ್ವ್ ಮಾಡೋನು ಬರ್ರಿ. ವೀಕ್ಷಕರೇ, ಅಕ್ಕ ಮಸೂರ ಪ್ಲೇಟ್ನ್ಯಾಗ ಸರ್ವ್ ಮಾಡೈತಿ. ಈಗ ಏನು ಮಾಡೋನು, ಸ್ವಲ್ಪ ಕೊತ್ತಂಬರಿ ಹಾಕೋನು. ಆಮೇಲೆ ಇದಕ್ಕೆ ಒಂದು ಚಮಚ ತುಪ್ಪ ಹಾಕ್ಬೇಕು ನೋಡ್ರಿ, ಭಾರಿ ಮಸ್ತ್ ಟೇಸ್ಟ್ ಕೊಡ್ತೈತಿ ಇದಕ್ಕೆ. ವೀಕ್ಷಕರೇ, ಅಕ್ಕ ಮಸೂರು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ನೀವು ಮನ್ಯಾಗ ಟ್ರೈ ಮಾಡಿರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನ್ನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.